ನಮಸ್ಕಾರ ವೀಕ್ಷಕರೇ, ಮಯೂರ ನ್ಯೂಸ್ಗೆ ಸ್ವಾಗತ. ನಾನು ನಿಶ್ಚಿತಾ ಕೆಂಪೇಗೌಡ. ಇದು Suddi Sara. ಪೊಲೀಸ್ ಠಾಣೆಯ ಮುಂದೆಯೇ ಕುಳಿತು ವ್ಯಕ್ತಿಯೊಬ್ಬ ಮದ್ಯ ಸೇವಿಸಿರುವ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ನಗರದ ನಡು ರಸ್ತೆಯಲ್ಲಿಯೇ ಮದ್ಯಪ್ರಿಯ ಮಹಾಶಯ ಎಣ್ಣೆ ಸ್ನ್ಯಾಕ್ಸ್ ಜೊತೆ ಬಂದು ಕುಳಿತಿದ್ದಾನೆ. ಗೋಕಾಕ ಶಹರ ಪೊಲೀಸ್ ಠಾಣೆಯ ಮುಂದೆ ವ್ಯಕ್ತಿ ಕುಳಿತಿದ್ದು, ಠಾಣೆಯ ಮುಂದೆ ಜನರಿದ್ರು ಕೂಡ don't care ಅಂತ ಅಂದಿದ್ದಾನೆ. ಜನ ಓಡ್ತಾ ಓಡಾಡ್ತಾ ಇದ್ರು ಸಹ ತನ್ನಷ್ಟಕ್ಕೆ ತಾನು ಕುಳಿತು ಮದ್ಯ ಕುಡಿತಾ ಇರೋ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಎಸ್, ನೀವು ಇವಾಗ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ವ್ಯಕ್ತಿಯೊಬ್ಬ ನಡು ರಸ್ತೆಯಲ್ಲಿ ಕುತ್ಕೊಂಡು ಯಾ ಯಾವುದೇ ಒಂದು ಭಯ ಇಲ್ಲದೆ ಎಷ್ಟು ಆರಾಮಾಗಿ ಮದ್ಯವನ್ನ ಸೇವಿಸ್ತಾ ಇದ್ದಾನೆ ಅನ್ನೋದನ್ನ, ಅದನ್ನು ಪೊಲೀಸ್ ಸ್ಟೇಷನ್ ಎದುರೇ, ಅಂದ್ರೆ ಪೊಲೀಸ್ ಅವರಿಗೆ ಆ ವ್ಯಕ್ತಿಯಲ್ಲಿ ಜನಗಳು ಓಡಾಡ್ತಾ ಇರುವಂತಹ ಜಾಗದಲ್ಲಿ ಕುತ್ಕೊಂಡು ಮದ್ಯವನ್ನ ಸೇವಿಸ್ತಾ ಇರೋದು ಕಾಣಿಸ್ತಾ ಇಲ್ವಾ, ಅಥವಾ ನೋಡಿದ್ರು ಕೂಡ ನೋಡದೇ ಇರೋ ರೀತಿ ನಮ್ಗ್ಯಾಕೆ ಅನ್ನೋ ಒಂದು ಬೇಜವಾಬ್ದಾರಿತನದಿಂದ ಪೊಲೀಸರು ಇದ್ದಾರಾ ಅನ್ನೋದು ಕೂಡ ಒಂದು ಪ್ರಶ್ನೆಯಾಗಿ ಕಾಡ್ತಾ ಇದೆ. ಯಾಕಂದ್ರೆ ತುಂಬಾ ಸಾರ್ವಜನಿಕರು ಓಡಾಡುವಂತಹ ಜಾಗ, ವಯಸ್ಸಾಗಿರುವಂಥವ್ರು, ಶಾಲಾ ಕಾಲೇಜುಗಳಿಗೆ ಹೋಗುವಂತ ಮಕ್ಕಳು ಪ್ರತಿಯೊಬ್ಬರು ಓಡಾಡುವಂತಹ ಒಂದು ಸಾರ್ವಜನಿಕ ಸ್ಥಳದಲ್ಲಿ ಈ ರೀತಿಯಾಗಿ ಒಂದು ಅಸಭ್ಯ ವರ್ತನೆಯನ್ನ ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಅಲ್ಲಿ ಯಾರು ಕೂಡ ಕೇಳೋರು ಇಲ್ಲ ಅದನ್ನ. ಅದರಲ್ಲೂ ಬೇರೆ ಯಾರೋ ಬೇಡ, ಪೊಲೀಸ್ ಸ್ಟೇಷನ್ ಎದುರುಗಡೆನೆ ಕುಡಿತಾ ಇರುವಂತಹ ವ್ಯಕ್ತಿ ಅದನ್ನ ಗಮನಿಸಿದಾರೋ ಅಥವಾ ಗಮನಿಸೇ ಇಲ್ವೋ, ಗಮನಿಸಿದ್ರು ಕೂಡ ನಮ್ಗೆ ಯಾಕೆ ಬೇಕು ಅಂತ ಸುಮ್ಮನೆ ಇದ್ದಾರೋ ಪೊಲೀಸರು ಗೊತ್ತಿಲ್ಲ. ಆದ್ರೆ ಇದ್ರ ಬಗ್ಗೆ ಈಗಲೇ ಯಾವುದೇ ರೀತಿಯಾದಂಥ ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಇದನ್ನ ನೋಡಿ ನಾವು ಕೂಡ ಹಾಗೆ ಮಾಡ್ಬೋದು ಅಂತ ಎಷ್ಟೋ ಜನ ಮತ್ತೊಂದಷ್ಟು ಕೆಲಸಗಳನ್ನ ಹೀಗೆ ಪೊಲೀಸ್ ಸ್ಟೇಷನ್ ಮುಂದೆ ಸಾರ್ವಜನಿಕ ಸ್ಥಳಗಳಲ್ಲೇ ಮಾಡ್ಬೋದು. ಇದಕ್ಕೆ ಆದಷ್ಟು ಬೇಗ ಅವರ ಆಕ್ಷನ್ ಅನ್ನ ತಗೊಂಡ್ರೆ ಮುಂದೆ ಆಗುವಂತ ಎಷ್ಟೋ ಈ ರೀತಿ ಕೃತ್ಯಗಳಿಗೆ ಕಡಿವಾಣ ಹಾಕಂಗ್ ಆಗುತ್ತೆ.
ಕಲ್ಲು ಕ್ವಾರಿಯಲ್ಲಿ ಕ್ವಾರಿಗೆ ಇಟ್ಟಿದ್ದ ಮದ್ದು ಸ್ಫೋಟಗೊಂಡು ಇಬ್ಬರಿಗೆ ಗಂಭೀರ ಗಾಯವಾಗಿರುವ ಘಟನೆ ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಹೊಸಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಮದ್ದು ಸ್ಫೋಟಿಸಿದ ಕಾರಣ ಪರಿಶೀಲಿಸಿ ನಿಷ್ಕ್ರಿಯಗೊಳಿಸಲು ಹೋದಾಗ ಏಕಾಏಕಿ ಮದ್ದು ಸ್ಫೋಟವಾಗಿದೆ. ಈ ವೇಳೆ ಮಂಜುನಾಥ್ ಹಾಗೂ ಕೊಟ್ಟಪ್ಪ ಎಂಬುವವರಿಗೆ ಗಂಭೀರ ಗಾಯವಾಗಿದ್ದು, ಗಾಯಾಳುಗಳನ್ನ ಮಧುಗಿರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಿಸಿದ ಬಳಿಕ ಹೆಚ್ಚಿನ ಚಿಕಿತ್ಸೆಗಾಗಿ ತುಮಕೂರು ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಕುರಿತು ಮಧುಗಿರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈಗಾಗಲೇ ಪ್ರಕರಣ ಕೂಡ ದಾಖಲಾಗಿದೆ. ಒಂದೇ ಗ್ರಾಮದ ನಾಲ್ಕು ದೇವಸ್ಥಾನಗಳಿಗೆ ಖದೀಮರು ಕನ್ನ ಹಾಕಿರುವ ಘಟನೆ ಮಂಡ್ಯದಲ್ಲಿ ನಡೆದಿದೆ. ದೇವರ ಮಲ್ಲನಾಯಕನಹಳ್ಳಿ ಗ್ರಾಮದಲ್ಲಿ ಘಟನೆ ಸಂಭವಿಸಿದ್ದು, ಖತರ್ನಾಕ್ ಕಳ್ಳರು ದೇವರ ತಾಳಿಯನ್ನ ಕೂಡ ಬಿಡದೆ ದೋಚಿಕೊಂಡು ಪರಾರಿಯಾಗಿದ್ದಾರೆ. ಗ್ರಾಮದ ಪಟ್ಟಲದಮ್ಮ, ಮಸಲಿಕಂಬ, ಹೊನ್ನಾದೇವಿ, ಲಕ್ಷ್ಮೀದೇವಿ ದೇಗುಲಗಳಲ್ಲಿ ಕಳ್ಳತನವನ್ನ ಮಾಡಿದ್ದಾರೆ. ಕಳೆದ ರಾತ್ರಿ ಕಳ್ಳರು ತಮ್ಮ ಕೈ ಚಳಕವನ್ನು ತೋರಿಸಿದ್ದಾರೆ. ದೇವಿಯ ತಾಳಿಗಳು, ಎರಡು ಬೆಳ್ಳಿ ಛತ್ರಿ, ಎರಡು ಮುಖ ಸಿಂಗಾರ, ಕಳಸ ಸೇರಿ ಒಂಬತ್ತು ಲಕ್ಷ ಮೌಲ್ಯದ ಬೆಳ್ಳಿ ಹಾಗೂ ಚಿನ್ನಾಭರಣವನ್ನ ಕದ್ದು ಕಳ್ಳರು ಪರಾರಿಯಾಗಿದ್ದಾರೆ. ಕಳ್ಳತನದಿಂದ ಗ್ರಾಮಸ್ಥರು ಆತಂಕಗೊಂಡಿದ್ದಾರೆ. ಈ ಕುರಿತು ನಾಗಮಂಗಲ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಲೈಟ್ ಯಾವ್ದಣ್ಣ? ಲೈಟ್ ಹಾಕದ?
ದೇವ್ರ ಮುಳಕಂಡಿ ಗ್ರಾಮ, ದೇವಲಾಪುರ ಹೋಬಳಿ, ನಾಗಮಂಗಲ ತಾಲೂಕು. ನಿನ್ನೆ ರಾತ್ರಿ ಸುಮಾರು ಒಂದು ಹನ್ನೆರಡರಿಂದ ಒಂದು ಗಂಟೆಗೆ ನಮ್ಮ ಗ್ರಾಮದಲ್ಲಿ ನ ಒಂದೇ ಒಂದೇ ದಿವಸ ನಾಲ್ಕು ದೇವಸ್ಥಾನದಲ್ಲಿ ಕಳ್ತನ ಆಗಿದೆ.
ಮತ್ತೆ ಬೇಡ ಅನ್ನುವರೆ.
ಮೊದಲನೇದಾಗಿ ಏಳೂರು ದೇವತೆ ಪಡ್ಲದಮ್ಮಂದು ಎಂಟರಿಂದ ಒಂಬತ್ತು ಕೆ ಜಿ ಚಿನ್ನ, ಇನ್ನು ಬೆಳ್ಳಿ, ಇನ್ನು ಸಣ್ಣ ಪುಟ್ಟದ್ದು ಬೆಳ್ಳಿ, ಇದು ಚಿನ್ನದ ಐಟಮ್ಗಳು ಎಲ್ಲ ಕಳ್ತನ ಆಗಿದೆ.
ಬೆಳ್ಳಿ ಬೆಳ್ಳಿ.
ಎರಡನೇದಾಗಿ ಹೊಸದಾಗಿ ದೇವಸ್ಥಾನ ಆಗಿತ್ತು ಮಸಿಕೆಮ್ಮ ಅಂತ ಅಂದ್ಬಿಟ್ಟು ದೇವ್ರದ್ದು, ಅದರದ್ದು ಒಂದು ನಾಲ್ಕರಿಂದ ಐದು ಗ್ರಾಮ್ ಚಿನ್ನದ ತಾಲಿ ಅದು ಕಳ್ತನ ಆಗಿದೆ. ನಾಲ್ಕು ಗುಂಡು, ಒಂದು ಕಾಸಿಂದು ಒಂದು ಕಾಸಿನ ಸರ, ಅದು ಎಲ್ಲ ಕಳ್ತನ ಆಗಿದೆ. ಇನ್ನು ಹಲವಾರು ಇನ್ನೂ ಒಂದು ಎರಡು ಮೂರು ದೇವಸ್ಥಾನದಲ್ಲಿ ಕಳ್ತನ ಆಗಿದೆ.
ಮಂಗಳೂರು ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ವರ್ಗಾವಣೆಯನ್ನು ಒತ್ತಾಯಿಸಿ ಉಡುಪಿಯಲ್ಲಿ ಸಿಪಿಐಎಂ ಪಕ್ಷ ಮತ್ತು ಸಮಾನ ಮನಸ್ಕ ಸಂಘಟನೆಗಳಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು. ಪ್ರತಿಭಟನೆ ಧರಣಿಗಳಿಗೆ ಅನುಮತಿ ನಿರಾಕರಣೆ ಮಾಡುವುದು, ಸಿಪಿಐಎಂ ಹದಿನಾರು ಜನ ಮುಖಂಡರ ಮೇಲೆ ಹಾಗೂ ಜನಪರ ಸಂಘಟನೆಯ ಮುಖಂಡರ ಮೇಲೆ ಮೊಕದ್ದಮೆ ಹೂಡುವುದು ಸಂವಿಧಾನದ ಹಕ್ಕುಗಳನ್ನು ದಮನಿಸಲು ಹೋರಾಟ. ಇನ್ನು ಬಿಜೆಪಿ ಸಂಘ ಪರಿವಾರದ ಬೆಂಗಾ ಬೆಂಗಾವಲಾಗಿ ನಿಂತಿರುವಂತ ಮಂಗಳೂರು ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ವರ್ಗಾವಣೆಯನ್ನು ಒತ್ತಾಯಿಸಿ ಉಡುಪಿ ಅಜ್ಜರಕಾಡು ಹುತಾತ್ಮ ಸ್ಮಾರಕ ಬಳಿ ಪ್ರತಿಭಟನೆಯನ್ನು ಕೂಡ ನಡೆಸಿ ಸರ್ಕಾರಕ್ಕೆ ಪ್ರತಿಭಟನಾಕಾರರು ಒತ್ತಾಯಿಸಿದ್ದಾರೆ. ಇನ್ನು ಮುಖ್ಯಮಂತ್ರಿ ಹಾಗೂ ಗೃಹ ಸಚಿವರು ಕೂಡಲೇ ಸಿಪಿಐಎಂ ಮುಖಂಡರ ಮೇಲೆ ಹಾಕಿರುವ ಕೇಸನ್ನ ವಾಪಸ್ ಪಡಿಬೇಕು. ಅಕ್ರಮ ಮರಳುಗಾರಿಕೆ, ಬೆಟ್ಟಿಂಗ್, ಮಸಾಜ್ ಪಾರ್ಲರ್ ದಂಧೆಕೋರರನ್ನ ಬಂಧುಗಳಂತೆ ನೋಡುವ ಮಂಗಳೂರು ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಕೂಡಲೇ ಅವರನ್ನ ತನಿಖೆಗೆ ಒಳಪಡಿಸಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ತೀವ್ರವಾದ ಹೋರಾಟ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನ ಪ್ರತಿಭಟನೆಕಾರರು ಕೊಟ್ಟಿದ್ದಾರೆ. ವಿಶ್ವ ಏಡ್ಸ್ ದಿನ ಆಚರಣೆ ಅಂಗವಾಗಿ ಚಾಮರಾಜ ಚಾಮರಾಜನಗರ ನಗರದಲ್ಲಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ನಗರದ ಜಿಲ್ಲಾಡಳಿತ ಭವನದ ಮುಂಭಾಗದಲ್ಲಿ ಏಡ್ಸ್ ಜಾಗೃತಿ ಜಾಥಾಗೆ ಜಿಲ್ಲಾಧಿಕಾರಿ ಶಿಲ್ಪನಾಗ್ ಚಾಲನೆಯನ್ನು ಕೂಡ ಕೊಟ್ಟರು. ನಂತರ ಜಾಥಾವು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನವರೆಗೆ ನಡೆಯಿತು. ಜಾಥಾ ಕಾರ್ಯಕ್ರಮದ ವೇಳೆಯಲ್ಲಿ ನ್ಯಾಯಾಧೀಶರಾದ ಈಶ್ವರ್ ಮಾತನಾಡಿ, ಈ ಎಚ್ I V ಸೋಂಕು ಮಾರಣಾಂತಿಕ ರೋಗವಾಗಿದೆ. ಅಸಮರ್ಪಕ ಲೈಂಗಿಕತೆಯಿಂದಾಗಿ ಈ ರೋಗ ಒಬ್ಬರಿಂದ ಮತ್ತೊಬ್ಬರಿಗೆ ಹರಡುತ್ತೆ. ಸುರಕ್ಷಿತ ಲೈಂಗಿಕತೆ, ಏಕಪತಿ ವೃತಸ್ಥರಿಂದ ಎಚ್ I V ರೋಗ ಹರಡುವುದನ್ನು ತಪ್ಪಿಸಬಹುದು ಹಾಗೂ ಆರೋಗ್ಯವಾಗಿ ಜೀವನವನ್ನು ನಡೆಸಬಹುದು ಅಂತ ಕಾರ್ಯಕ್ರಮದಲ್ಲಿ ತಿಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಡಿಎಚ್ಒ ಚಿದಂಬರಂ, ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿ ಹೀರಾಲಾಲ್ ಶ್ರೀಪತಿ ಹಾಗೂ ಆರೋಗ್ಯ ಇಲಾಖೆ, ಅರಣ್ಯ ಇಲಾಖೆ ಸೇರಿದಂತೆ ವಿವಿಧ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಕೂಡ ಭಾಗವಹಿಸಿದರು.
ಈ ಕಾಯಿಲೆ ಬರುತ್ತೆ. ಇದು ಬೇರೆಯವ್ರಿಗೆ ಬೇರೆಯವ್ರ ದೇಹಕ್ಕೆ ಇದಾದ್ರೆ ರೋಗ ಈ ಕಾಯಿಲೆ ಬರುತ್ತೆ. ಇದರಲ್ಲಿ ನಾವು ಏಡ್ಸ್ ಅಂತ ಅಂದ್ರೆ ಅಕ್ವೈರ್ಡ್ ಇಮ್ಯೂನ್ ಡಿಫಿಷಿಯನ್ಸಿ ಸಿಂಡ್ರೋಮ್. ಇದಕ್ಕೆ ಮುಖ್ಯವಾಗಿ ಒಂದು ವೈರಸ್ ಇದೆ, ವೈರಸ್ ಅದರಲ್ಲಿ H I V human immuno deficiency syndrome virus. ಈ ವೈರಸ್ ಹರಡಿದ ಮೇಲೆ ಒಬ್ಬ ಮನುಷ್ಯನಿಗೆ ಏಡ್ಸ್ ಬಂತಂದ್ರೆ ಈ ಅಸಮರ್ಪಕ ಲೈಂಗಿಕತೆಯಿಂದ ಏನಾದರೂ ಅದು ಹೆಚ್ಚಿಗೆ ಬರೋದು. ಅದರಲ್ಲಿ ಮುಖ್ಯವಾಗಿ ಏಡ್ಸ್ ಬಂದಾಗ ಆ ವ್ಯಕ್ತಿಗೆ ನಮಗೆ ವೈಟ್ ಸೆಲ್ಸ್ ಇರುತ್ತೆ ದೇಹದಲ್ಲಿ. ವೈಟ್ ಸೆಲ್ಸ್ ಇದ್ದಾಗ ಅಂದ್ರೆ ನಮಗೆ ಬಿಳಿ ರಕ್ತ ಕಣಗಳು ನಮ್ಮ ಈ ಯಾವುದೇ ಕಾಯಿಲೆಗಳಿಗೆ ಅವು ಏನು ನಿರೋಧಕ ಶಕ್ತಿ ಇರ್ತದೆ. ಅಂತ ನಿರೋಧಕ ಶಕ್ತಿನ ಕಳ್ಕೊಳ್ತೀವಿ ನಾವು ಏಡ್ಸ್ ಬಂದಾಗ. ಈಗ ಒಂದು ಉದಾಹರಣೆಗೆ ಆ ಏಡ್ಸ್ ರೋಗಿಗೆ ನೆಗಡಿ ಬಂತು ಅಂದ್ರೆ ನೆಗಡಿನೇ ಕಂಟಿನ್ಯೂ ಆಗ್ತದೆ, ಅಂದ್ರೆ ನಿರೋಧಕ ಶಕ್ತಿ ಕಡಿಮೆ ಆಗೋಗ್ತದೆ, ಡಿಫಿಷಿಯನ್ಸಿ ಡಿಫಿಷಿಯನ್ಸಿ ಎಲ್ಲ ಇದಾಗ್ತದೆ ಅಲ್ಲಿ. ಅದರಿಂದ ಈ ಬೇರೆಯವ್ರಿಗೆ ಬೇರೆಯವ್ರ ದೇಹಕ್ಕೆ ಇದಾದ್ರೆ ರೋಗ ಈ ಕಾಯಿಲೆ ಬರುತ್ತೆ. ಇದರಲ್ಲಿ ನಾವು
ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲಿನ ನಿರಂತರ ದೌರ್ಜನ್ಯ ಹಿನ್ನೆಲೆ ಬಳ್ಳಾರಿಯಲ್ಲಿ ಪ್ರತಿಭಟನೆಯನ್ನು ನಡೆಸಲಾಗಿದೆ. ದೌರ್ಜನ್ಯ ಖಂಡಿಸಿ ಬಳ್ಳಾರಿ ಸ್ವಯಂ ಪ್ರೇರಣಾ ಬಂದ್ಗೆ ಕರೆಯನ್ನು ನೀಡಿದ್ದು, ಪ್ರತಿಭಟನಾಕಾರರು ಅಂಗಡಿ ಮುಂಗಟ್ಟು ಬಂದ್ ಮಾಡಿಸಲು ಮುಂದಾಗಿದ್ದಾರೆ. ಪೊಲೀಸರ ಅಡ್ಡಿ ಆರೋಪ ಹಿನ್ನೆಲೆ ರಸ್ತೆ ತಡೆಯತ್ನವನ್ನು ಮಾಡಿದ್ರು. ಪ್ರತಿಭಟನಾಕಾರರು ರಸ್ತೆಯಲ್ಲೇ ಕುಳಿತು ಪ್ರತಿಭಟನೆಯನ್ನು ನಡೆಸಿದ್ದಾರೆ.
भारत माता की जय। देश की रक्षा कौन करेगा? हम करेंगे, हम करेंगे। देश की रक्षा। आवाज दो। भारत माता की जय। बोलो भारत माता की जय। बोलो भारत वंदे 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 वंदे। बोलो भारत माता की जय। भारत माता की जय। भारत माता की।
ಯಾರ ಹೊಣೆ? ನಮ್ಮ ಹೊಣೆ, ನಮ್ಮ ಹೊಣೆ. ಈ ಧರ್ಮದ ರಕ್ಷಣೆ ಯಾರ ಹೊಣೆ? ನಮ್ಮ ಹೊಣೆ, ನಮ್ಮ ಹೊಣೆ. ಈ ಸಂಸ್ಕೃತಿ ಹೊಣೆ ನಮ್ಮ ಹೊಣೆ, ನಮ್ಮ ಹೊಣೆ. ಹಿಂದೂ ಧರ್ಮದ ರಕ್ಷಣೆ ಯಾರ ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ.
देश की रक्षा कौन करेगा? देश की रक्षा।
ರಾಜ್ಯ ಬಿಜೆಪಿಯಲ್ಲಿ ಯತ್ನಾಳ್ ಮತ್ತು ಟೀಂ ಬಂಡಾಯ ವಿಚಾರವಾಗಿ ಕಲಬುರಗಿಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೇ ಏಳರಂದು ಕೋರ್ ಕಮಿಟಿ ಸಭೆ ಇದೆ, ಅವತ್ತು ಎಲ್ಲ ಸರಿ ಹೋಗುತ್ತೆ, ಯತ್ನಾಳ್ ಬಗ್ಗೆ ದಿನ ಬೆಳಗಾದ್ರೆ ಮಾತನಾಡೋದಿಕ್ಕೆ ಹೋಗಲ್ಲ ಅಂತ ಕೂಡ ಹೇಳಿದ್ದಾರೆ. ಪಕ್ಷ ವಿರೋಧಿ ಚಟುವಟಿಕೆ ಮಾಡೋರಿಗೆ ಹೈಕಮಾಂಡ್ ಕ್ರಮವನ್ನ ಕೈಗೊಳ್ಳುತ್ತೆ. ಧರ್ಮ ಸಂಕಟದಿಂದ ಪಾರಾಗೋದಕ್ಕೆ ಸಿಎಂ ಹದಿನಾಲ್ಕು ನಿವೇಶನವನ್ನ ವಾಪಸ್ ಕೊಟ್ಟಿದ್ದಾರೆ. ಕದ್ದ ಮಾಲು ವಾಪಸ್ ಕೊಟ್ಟ ತಕ್ಷಣ ಆರೋಪದಿಂದ ಪಾರಾಗಲು ಸಾಧ್ಯವಿಲ್ಲ ಅಂತ ಕೂಡ ಹೇಳಿದ್ದಾರೆ. ಇದೀಗ ಈ ಒಂದು ಇಡಿ ತನಿಖೆ ಚುರುಕಾಗಿದೆ, ಮುಂದೆ ಎಲ್ಲಾ ಸತ್ಯ ಅಸತ್ಯತೆಗಳು ಗೊತ್ತಾಗುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಅಂದ್ರೆ ಬಿಜೆಪಿಯಲ್ಲಿ ಎದ್ದಿರುವಂತ ಈ ಎರಡು ಬಣಗಳೇನಿದೆ ಅದರಲ್ಲಿ ಒಳಜಗಳ ಒಂದು ವಿಜಯೇಂದ್ರ ಟೀಮ್, ಮತ್ತೊಂದು ಯತ್ನಾಳ್ ಟೀಮ್. ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು ಅನೇಕ ಆರೋಪಗಳನ್ನ ಮಾಡ್ತಾ ಇದ್ರು. ಇದೀಗ ಅದು ಆ ಒಂದು ವಿಚಾರ ಹೈಕಮಾಂಡ್ ವರೆಗೂ ತಲುಪಿ ಹೈಕಮಾಂಡ್ ಕೂಡ ಮಧ್ಯವನ್ನ ಪ್ರವೇಶಿಸಿ ಪತ್ರವನ್ನ ಕೂಡ ಯತ್ನಾಳ್ ಅವರಿಗೆ ಕೊಟ್ಟಿದೆ ಅನ್ನೋ ಒಂದು ವಿಚಾರ ಕೂಡ ಇದೆ. ಆದ್ರೆ ಆ ಪತ್ರ ಅಕಲಿಯೋ ಅಥವಾ ನಿಜನೋ ಅಥವಾ ಇವರೇ ಯಾರಾದ್ರೂ ಮಾಡಿಸಿದಾರೋ, ನಕಲಿನೋ ಅಸಲಿನೋ ಅನ್ನೋ ಒಂದು ಏನು ವಿಚಾರದಲ್ಲಿ ಇನ್ನ ಕೂಡ ಯತ್ನಾಳ್ ಇದ್ದಾರೆ. ಅದಕ್ಕೆ ನಾನು ಉತ್ತರವನ್ನ ಕೊಡ್ತೀನಿ ಅಂತ ಕೂಡ ಅವ್ರು ಹೇಳಿದ್ರು. ಇದೀಗ ಮತ್ತೆ ಆ ಒಂದು ವಿಚಾರ ಮುನ್ನೆಲೆಗೆ ಬಂದಿದೆ. ನಾನು ಅವರ ಬಗ್ಗೆ ಪ್ರತಿದಿನ ಮಾತನಾಡೋದಿಕ್ಕೆ ಹೋಗೋದಿಲ್ಲ, ಅದಕ್ಕೆ ಹೈಕಮಾಂಡ್ ಯಾವ ನಿರ್ಧಾರವನ್ನ ತಗೋಬೇಕೋ ಆ ನಿರ್ಧಾರವನ್ನ ಯತ್ನಾಳ್ ಮತ್ತೆ ಅವರ ಟೀಮ್ ವಿಚಾರವಾಗಿ ತಗೊಳ್ಕೊಳ್ಳುತ್ತೆ. ನಾನು ಪ್ರತಿದಿನ ಅವರ ಬಗ್ಗೆ ಮಾತನಾಡಲ್ಲ ಅಂತ ಕೂಡ ಈ ಒಂದು ಸಭೆಯಲ್ಲಿ ವಿಜಯೇಂದ್ರ ತಿಳಿಸಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯನವರ ಇಡಿ ಕೇಸ್ ಏನಿದೆ, ಹದಿನಾಲ್ಕು ನಿವೇಶನವನ್ನು ಅವರು ವಾಪಸ್ ಕೊಟ್ಟಿರೋದು, ಆ ಒಂದು ವಿಚಾರ ಬಗ್ಗೆಯೂ ಕೂಡ ಈ ಒಂದು ಸಭೆಯಲ್ಲಿ ಮಾತನಾಡಿದ್ದಾರೆ ವಿಜಯೇಂದ್ರ.
ಕೇಂದ್ರ ವರಿಷ್ಠರನ್ನ ಭೇಟಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಹೋಗಿರ್ಬೋದು, ಮಾಹಿತಿ ಇಲ್ಲ ನನಗೆ.
ಸರ್, ಎಸ್ ಟಿ ಸೋಮಶೇಖರ್ ಹಲವು ದಿನಗಳಿಂದ ಕಾಂಗ್ರೆಸ್ ಸಂಸದರ ಜೊತೆ ಓಡಾಡ
ನಮ್ಮ ರಾಜ್ಯ ಕೋರ್ ಕಮಿಟಿ ಇದೆ ಬೆಂಗಳೂರಿನಲ್ಲಿ. ಇವೆಲ್ಲ ವಿಚಾರಗಳು ನಾವು ಚರ್ಚೆ ಮಾಡಿ, ಯಾಕಂದ್ರೆ ಇದನ್ನ ನೀವು ಪತ್ರಕರ್ತರಷ್ಟಲ್ಲ ಕಾರ್ಯಕರ್ತರು ಕೂಡ ನಮ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದು
ಕಳೆದ ಒಂದು ವರ್ಷದಿಂದ ತಗೊಳ್ಳೋ ಕ್ರಮ ಈಗ ಹದಿನೈದು ದಿನದಾಗ ತಗೋತೀರಾ ಅಥವಾ ಎರಡು ಮೂರು ದಿನ ತಗೋಕ್ ಸಾಧ್ಯನಾ?
ಸರಿ ಇದೆ, ಸಾಧ್ಯ ಅಸಾಧ್ಯಗಳು ಮುಂದಿನ ದಿನದಲ್ಲಿ ನಿಮ್ಗೆ ಗೊತ್ತಾಗ್ತದೆ. ಪಕ್ಷದಲ್ಲಿ ಏನೇ ಇವತ್ತು ಮುಖಂಡರುಗಳು ಯಾರು ಎಷ್ಟೇ ದೊಡ್ಡವರಿದ್ರು ಸಹ ಪಕ್ಷ ವಿರೋಧಿ ಕೆಲಸ ಏನ್ ಮಾಡ್ತಾರೆ ಇದ್ರ ಬಗ್ಗೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಎಲ್ಲ ಹಿರಿಯರ ಅಪೇಕ್ಷೆನೂ ಕೂಡ ಇದೆ. ಏಳನೇ ತಾರೀಕು ಕೋರ್ ಕಮಿಟಿ ಚರ್ಚೆ ಮಾಡಿ ನಾವು ದೆಹಲಿಗೆ ಅದರ ವರದಿಯನ್ನು ನೀಡ್ತೇವೆ.
ಯತ್ನಾಳ್ ಅವರ ಒಂದು
ಕೇಂದ್ರ ವರಿಷ್ಠರನ್ನ ಭೇಟಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಹೋಗಿರ್ಬೋದು, ಮಾಹಿತಿ ಇಲ್ಲ ನನಗೆ.
ಸರ್, ಎಸ್ ಟಿ ಸೋಮಶೇಖರ್ ಹಲವು ದಿನಗಳಿಂದ ಕಾಂಗ್ರೆಸ್ ಸಂಸದರ ಜೊತೆ ಓಡಾಡ.
ನಮ್ಮ ರಾಜ್ಯ ಕೋರ್ ಕಮಿಟಿ ಇದೆ ಬೆಂಗಳೂರಿನಲ್ಲಿ. ಇವೆಲ್ಲ ವಿಚಾರಗಳು ನಾವು ಚರ್ಚೆ ಮಾಡಿ, ಯಾಕಂದ್ರೆ ಇದನ್ನ ನೀವು ಪತ್ರಕರ್ತರ.
ಅರಣ್ಯ ಇಲಾಖೆ ಇಟ್ಟಿದ್ದ ಬೋನಿಗೆ ಚಿರತೆ ಬಿದ್ದಿರುವ ಘಟನೆ ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ವದೆಗೋಳ ಗ್ರಾಮದಲ್ಲಿ ನಡೆದಿದೆ.
ಹ್ಞೂ, ಮತ್ತೆ ಹೋಗ್ಬೇಕಂತ.
ಚಿರತೆಯೊಂದು ಕಳೆದ ಹಲವಾರು ತಿಂಗಳುಗಳಿಂದ ಕುಂಟೋಚಿ, ವದೆಗೋಳ ಗ್ರಾಮಗಳ ವ್ಯಾಪ್ತಿಯಲ್ಲಿ ಓಡಾಡಿಕೊಂಡಿತ್ತು. ಇನ್ನು ಚಿರತೆ ಕಂಡು ಗ್ರಾಮಸ್ಥರಲ್ಲಿ ಭಯದ ವಾತಾವರಣ ಕೂಡ ಮೂಡಿತ್ತು. ಜಮೀನುಗಳಿಗೆ ತೆರಳೋದಕ್ಕೆ ಸಹ ಗ್ರಾಮಸ್ಥರು ಭಯವನ್ನ ಪಡ್ತಾ ಇದ್ರು. ಇದೀಗ ಚಿರತೆ ಬೋನಿಗೆ ಬಿದ್ದಿದ್ದರಿಂದ ಗ್ರಾಮಸ್ಥರು ನಿಟ್ಟುಸಿರು ಬಿಟ್ಟಿದ್ದಾರೆ.
ಜಾಸ್ತಿ ರೋಚಿಗೆ ಎಬ್ಬಿಸ್ಬಾರ್ದು, ಬರ್ರಿ ಈ ಕಡೆ.
ಅಲ್ಲ ಅಲ್ರಿ, ಪ್ರೆಷರ್ ಪ್ರೆಷರ್ ಒಳಗೆ ಹಾಕ್ಬೇಕಂತ್ರಿ.
ನಡ್ರಿ ಆ ಕಡೆ.
ಸಾಕ್ ನಡ್ರಿ, ಪ್ರಶ್ನೆ ಬೇಡ್ರಿ. ಯಾಕದು?
ಅಲ್ರಿ, ಈಗ ಹಾಕಂಗಿಲ್ಲ ರೀ, ಸ್ವಲ್ಪ ತಡದ್ರಿ.
ಹಾ,
ನಡ್ರಿ.
ಬರ್ರಿ, ಈ ಕಡೆ ಬರ್ರಿ ಎಲ್ಲರೂ.
ಹ್ಞೂ, ಮತ್ತೆ ಹೋಗ್ಬೇಕಂತಂದು
ಜೀವದ ಸಂಕಟಕ್ಕೆ.
ತಂತಿ ಅಂದ್ರೆ ಲಾಕರ್ದ ಏನದು?
ಬಿಡು ಬಿಡು, ಟೈಮ್ ತೆಗಿರಿ ತೆಗಿರಿ, ಹತ್ರ ಹೋಗ್ಬಿಟ್ಟು ತೆಗಿರಿ ಅನ್ನ.
ಇಲ್ಲ, ಅಲ್ಲ ಅಲ್ರಿ,
ಜಾಸ್ತಿ ರೋಚಿಗೆ ಎಬ್ಬಿಸ್ಬಾರ್ದು, ಬರ್ರಿ ಈ ಕಡೆ.
ನಡ್ರಿ ಆ ಕಡೆ.
ಪ್ರೆಷರ್ ಪ್ರೆಷರ್ ಒಳಗೆ ಹಾಕ್ಬೇಕಂತ್ರಿ.
ಸಾಕ್ ನಡ್ರಿ, ಪ್ರಶ್ನೆ ಬೇಡ್ರಿ. ಯಾಕದು?
ಅಲ್ರಿ, ಈಗ ಹಾಕಂಗಿಲ್ಲ ರೀ, ಸ್ವಲ್ಪ ತಡದ್ರಿ.
ಹಾ.
ನಡ್ರಿ.
ಬರ್ರಿ, ಈ ಕಡೆ ಬರ್ರಿ ಎಲ್ಲರೂ.
ದಾವಣಗೆರೆಯಲ್ಲಿ ಸಮಾವೇಶ ನಡೆಸೋದಿಕ್ಕೆ ಯಡಿಯೂರಪ್ಪ ಬಣ ಸಿದ್ಧತೆಯನ್ನು ನಡೆಸಿದೆ. ಹನ್ನೊಂದರಂದು ಸಮಾವೇಶವನ್ನ ಹೇಗೆ ಮಾಡಬೇಕು ಅಂತ ತೀರ್ಮಾನ ಮಾಡಲಾಗುತ್ತೆ ಅಂತ ರೇಣುಕಾಚಾರ್ಯ ಹೇಳಿದ್ದಾರೆ. ವಿರೋಧ ಪಕ್ಷದ ನಾಯಕರಿಗೆ ಯಡಿಯೂರಪ್ಪ ಅವರಿಗೆ ಆಹ್ವಾನವನ್ನ ಮಾಡಲಾಗಿದೆ. ಪಕ್ಷದ ಚಿಹ್ನೆಯಡಿ ಬೃಹತ್ ಸಮಾವೇಶವನ್ನ ಮಾಡ್ತೀವಿ. ನಾನು ನನ್ನಿಂದ ನನ್ನಿಂದಲೇ ಸಂಘಟನೆ ಅಂದವರು ಯಾರೂ ಉಳಿದಿಲ್ಲ ಅಂತ ಕೂಡ ಹೇಳಿದ್ದಾರೆ. ನಾನು ನನ್ನಿಂದ ಅಂತ ಬಂದವರು ಕೊನೆಗೆ ಏನಾದರೂ, ನಾನು ಎಂದು ಬಂದ ಇಂದಿರಾ ಗಾಂಧಿ ಸ್ಥಿತಿ ಕೊನೆಗೆ ಏನಾಯಿತು? ಪರೋಕ್ಷವಾಗಿ ಯತ್ನಾಳ್ ವಿರುದ್ಧ ಮಾಜಿ ಸಚಿವ ರೇಣುಕಾಚಾರ್ಯ ಹರಿಹಾಯ್ದಿದ್ದಾರೆ. ಮುಂದಿನ ಚುನಾವಣೆ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ನಡೆಯುತ್ತೆ. ಯತ್ನಾಳ್ ಬಣ ದಾವಣಗೆರೆಯಲ್ಲಿ ಸಮಾವೇಶಕ್ಕೆ ರಮೇಶ್ ಜಾರಕಿಹೊಳಿ ಒಂದು ಕೋಟಿ ಘೋಷಣೆ ಮಾಡಿರೋ ವಿಚಾರವಾಗಿ ಆ ಒಂದು ಕೋಟಿ ಪಕ್ಷದ ಸಮಾವೇಶಕ್ಕೆ ಕೊಡಲಿ, ಬೆಳಗಾವಿಯಿಂದ ಸಾವಿರಾರು ಕಾರ್ಯಕರ್ತರನ್ನ ಕರೆತರಲಿ, ರಮೇಶ್ ಜಾರಕಿಹೊಳಿ ಪಕ್ಷದ ಅಡಿಯ ಸಮಾವೇಶವನ್ನ ಯಶಸ್ವಿಯಾಗಿ ಮಾಡಲಿ ಅಂತ ಕೂಡ ಹೇಳಿದ್ದಾರೆ.
ಅವ್ರ ಮೇಲೆ ಎಫ್ ಐ ಆರ್. ಅವ್ರು ಏನು ಹೇಳಿದ್ರು? ಮಠಾಧೀಶರು ಧರ್ಮವನ್ನ, ಹಿಂದುತ್ವವನ್ನ ಕಾಪಾಡೋದು ಅವ್ರ ಕರ್ತವ್ಯ. ಅವರು ಈ ಏನು ಈ ಉದಾಹರಣೆ ನೋಡಿ, ಇನ್ನೊಂದು ಬಹಳ ವಿಶೇಷ ಅಂದರೆ ಹೈದರಾಬಾದ್.
ಯತ್ನಾಳ್ ಬಣ ಮತ್ತೆ ವಿಜಯೇಂದ್ರ ಬಣ ಏನಿದೆ, ಪರೋಕ್ಷವಾಗಿ ಮತ್ತೆ ಇವರ ನಡುವೆನೆ ಸಮಾವೇಶ ಮಾಡೋದಿಕ್ಕೂ ಕೂಡ ಪೈಪೋಟಿ ಬೀಳುತ್ತೆ ಅನ್ನೋ ಒಂದು ವಿಚಾರಗಳು ಕೂಡ ಇದೆ. ಇನ್ನು ಈ ಒಂದು ವಿಚಾರವನ್ನ ಮಾತಾಡಬೇಕಿದ್ರೆ ಮಧ್ಯದಲ್ಲಿ ಇಂದಿರಾ ಗಾಂಧಿಯವರ ವಿಚಾರವನ್ನ ಕೂಡ ತಗೊಂಡು ನಾನು ನನ್ನಿಂದ ಅಂದವರು ಏನಾದ್ರು ಅನ್ನೋ ವಿಚಾರವಾಗಿ ಅವರ ಹೆಸರನ್ನ ತಗೊಂಡು ಮಧ್ಯ ಆ ಒಂದು ಹೆಸರನ್ನ ಕೂಡ ಪ್ರಸ್ತಾಪಿಸಿದ್ದಾರೆ. ಈ ಒಂದು ವಿಚಾರಗಳು ಮತ್ತೆ ಇವರ ಒಣ ಜಗಳಗಳು ಏನಿದೆ ಅವರ ಬಣದಲ್ಲಿ, ಅದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ, ಯಾವ ಪಕ್ಷದವರು ಮತ್ತೆ ಈ ಒಂದು ಜಗಳಕ್ಕೆ ಎಂಟ್ರಿ ಆಗ್ತಾರೆ, ಈ ಒಂದು ರಾಜಕೀಯದ ಕಿತ್ತಾಟ ಏನಿದೆ ಅದು ಹೈಕಮಾಂಡ್ ಅನ್ನ ಮೀರಿ ಹೋಗುತ್ತಾ ಅಥವಾ ಹೈಕಮಾಂಡ್ ಮಧ್ಯ ಪ್ರವೇಶವನ್ನ ಮಾಡಿದಾಗ ಅದು ಅಲ್ಲಿಗೆ ಮುಗಿಯುತ್ತಾ ಅನ್ನೋದನ್ನ ಇನ್ನು ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಾಗುತ್ತಷ್ಟೆ.
ಅವ್ರ ಮೇಲೆ ಎಫ್ ಐ ಆರ್ ಅವ್ರು ಏನು ಹೇಳಿದ್ರು, ಮಠಾಧೀಶರು ಧರ್ಮವನ್ನ ಹಿಂದುತ್ವವನ್ನ ಕಾಪಾಡೋದು ಅವ್ರ ಕರ್ತವ್ಯ. ಅವರು ಈ ಏನು ಈ ಉದಾಹರಣೆ ನೋಡಿ, ಇನ್ನೊಂದು ಬಹಳ ವಿಶೇಷ ಅಂದ್ರೆ ಹೈದರಾಬಾದ್ ಇದು ಯಾವುದು ಆಂಧ್ರದಲ್ಲಿ ಆ ವಕ್ಫ್ ರದ್ದು ಮಾಡಿದ್ರು ಚಂದ್ರಬಾಬು ನಾಯ್ಡು. ಆ ರಾಜಕೀಯ ಇಚ್ಛಾಶಕ್ತಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಹೊರ ಹದಿನಾರು ಬಜೆಟ್ ಮಂಡಿಸಿದ್ದಾರೆ. ಹದಿನಾರು ಬಜೆಟ್ ಎಲ್ಲ ಫೀಲ್ಡ್ಗಳಲ್ಲಿ ಅಪ್ರತಿಮರು, ಬುದ್ಧಿವಂತರು ಇಲ್ಲ ಅಂತ ನಾ ಹೇಳೋದು. ಆದರೆ ಎಲ್ಲ ಒಂದ್ ಕಡೆ ವೋಟ್ ಬ್ಯಾಂಕ್ ವ್ಯವಸ್ಥೆ ಹೋಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಸನ್ಮಾನ್ಯ ಸಿದ್ದರಾಮಯ್ಯನವರೇ. ನಿಮಗೆ ಏನು ಚಂದ್ರಬಾಬು ನಾಯ್ಡು ಇಡೀ ರಾಜ್ಯ ದೇಶದಲ್ಲಿ ವಕ್ಫ್ ಆಸ್ತಿ ನಮ್ಮ ಹಿಂದೂಗಳ ಪರಿಶಿಷ್ಟ ಜಾತಿ ಪಂಗಡ ಮಾತ ಆಸ್ತಿಯನ್ನು ಕಬಳಿಸಿದರೆ, ಸರ್ಕಾರ ಆಸ್ತಿ ಕಬಳಿಸಿದರೆ, ವಕ್ಫ್ ಬೋರ್ಡ್ ರದ್ದು ಮಾಡಿದರೆ ಆ ಇಚ್ಛಾಶಕ್ತಿ ನೀವು ಮಾಡ್ರಿ ಅಂತೇಳಿ ಮುಖ್ಯಮಂತ್ರಿಗೆ ಒತ್ತಾಯ ಮಾಡ್ತೀನಿ. ಅರೆ ಚಂದ್ರಶೇಖರ್ ಗುರೂಜಿಯವರು, ಸ್ವಾಮೀಜಿಯವರು ಅವ್ರ ಹೇಳಿಕೆ ಏನು ಅಪರಾಧ ಮಾಡಿದ್ರ, ಅವ್ರಿಗೆ ಕೊಲೆ ಮಾಡ್ರಿ, ಮರ್ಡರ್ ಮಾಡ್ರಿ ಅಂತ ಹೇಳಿದ್ರೆ, ಅವರಿಗೆ ಮತಗಳ ಹಕ್ಕನ್ನು ರದ್ದು ಮಾಡಿ ಅಂತ ಹೇಳಿದ್ರೆ, ಹಂಗಂದ ತಕ್ಷಣ ಅವ್ರ ಮೇಲೆ ಎಫ್ I R ಹಾಕಿರಿ. ಏನು ಮಠಾಧೀಶರು ಏನು ಮಾತಾಡಬಾರ್ದ? ಮಠಾಧೀಶರು ಯಾವ ಪಕ್ಷದ ಆಸ್ತಿ ಅಲ್ಲ. ಅವರು ಈ ಭಾರತ ದೇಶದ ಭಾರತ ದೇಶದ ಸಂವಿಧಾನ ಮತ್ತು ಹಿಂದುತ್ವ, ಈ ನೆಲ ಜಲ ಪ್ರಶ್ನೆ ಬಂದಾಗ ಧ್ವನಿ ಎತ್ತೋದು ಅವ್ರ ಕರ್ತವ್ಯ. ಅದನ್ನೇ ಇವರು ಎಫ್ I R ಹಾಕ್ತಾರಂದ್ರೆ, ಅಂದ್ರೆ ಇವ್ರು ಯಾವ ಬೇಕಾವಾಗ ಸ್ವಾಮೀಜಿಗಳು ಬಳಕೆ ಮಾಡ್ಕೊಳ್ತಾರೆ, ಬೇಡದಾಗೆ ಎಫ್ I R ಹಾಕ್ತಾರೆ.
ಇಲ್ಲಿ ಇಲ್ಲಿ ಇದು ದಕ್ಷಿಣ ಇಲ್ಲಿ ತಾಲೂಕು ಅಧ್ಯಕ್ಷ.
ಇದನ್ನು ತೀವ್ರವಾಗಿ ಎಲ್ಲ ಮಠಾಧೀಶರು ಎಲ್ಲ ಮಠಾಧೀಶರು ಖಂಡಿಸ್ಬೇಕು.
ನಿಮಿಷ ಕೇಳ್ತೀನಿ ನಾನು ಪ್ರೆಸ್ ಮೀಟ್ ಮಾಡೋದು.
ಯಾಕಂದ್ರೆ ಒಕ್ಕೋರ್ಲಿಂದ ಇಲ್ಲಿ ನಮ್ಮಲ್ಲಿ ಎಷ್ಟೇ ವೀರಶೈವ ಲಿಂಗಾಯತ ಉಪಪಂಗಡ ಇರ್ಬೋದು, ಪರಿಶಿಷ್ಟ ಜಾತಿ ಪಂಗಡ, ಹಿಂದುಳಿದ ಎಲ್ಲ ಸಮಾಜಗಳ ಮಠಾಧೀಶರು ಇದನ್ನು ಒಕ್ಕೋರ್ಲಿಂದ ಖಂಡಿಸ್ಬೇಕಂತೇಳಿ ಮಠಾಧೀಶರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ವಿನಂತಿಯನ್ನು ಮಾಡ್ತೀನಿ.
ಹ್ಞೂ.
ಧನ್ಯವಾದಗಳು.
ಇದಾಗಿತ್ತು ಇವತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Mayura News. ನಿಖರ ಸುದ್ದಿ ಪ್ರಖರ ವರದಿಗಾಗಿ.